ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ನಿಮ್ಮ ಸ್ಕಿನ್ ಗ್ಲೋ ಆಗೋಗೋಸ್ಕರ, ಆಮೇಲೆ ಬ್ರೈಟ್ ಆಗೋಗೋಸ್ಕರ ನಾನು ಒಂದು ಮನೆಯಲ್ಲೇ ಹೋಮ್ ರೆಮಿಡಿಯನ್ನು ತಿಳಿಸ್ಕೊಡ್ತೀನಿ. ಇದನ್ನು ವಾರದಲ್ಲಿ ಒಂದು 3 ಟೈಮ್ಸು ಅಥವಾ 2 ಟೈಮ್ಸು ನೀವು ಯೂಸ್ ಮಾಡ್ತಾ ಬಂದ್ರೆ ಇದರದ ಉಪಯೋಗ ನಿಮಗೆ ಗೊತ್ತಾಗ್ತದೆ, ಇದರ ರಿಸಲ್ಟ್ ನಿಮಗೆ ತಿಳಿತದೆ. ಇದಕ್ಕೆ ಬೇಕಾಗಿರೋ ಪದಾರ್ಥ ಮತ್ತು ಮಾಡುವ ವಿಧಾನ ಹೇಗೆ ಅಂತ ನಾನು ಹೇಳ್ತೀನಿ. ಫಸ್ಟು ಒಂದು ಕಪ್ಪಲ್ಲಿ ಗ್ರೀನ್ ಟೀ ಪೌಡರ್ ಅಂತ ಸಿಗ್ತದೆ ಅಂಗಡಿಯಲ್ಲಿ, ನೀವು ಅದನ್ನು ತೊಗೊಂಬಂದು ಸ್ವಲ್ಪ ಜರಡಿ ಹಿಡ್ಕೊಂಬಿಡಿ. ಟೀ ಪೌಡ್ರ್, ಟೀ ಫಿಲ್ಟ್ರ್ ಮಾಡ್ತೀವಲ್ಲ, ಅದರಲ್ಲಿ ಜರಡಿ ಹಿಡ್ಕೊಂಬಿಡಿ. ಯಾಕಂದರೆ ಅದರಲ್ಲಿ ಸ್ವಲ್ಪ ಕಡ್ಡಿ ಕಡ್ಡಿ ಥರ ಇರುತ್ತೆ, ಅದಕ್ಕಾಗಿ ಒಂದು ಸ್ವಲ್ಪ ಜರಡಿ ಹಿಡ್ಕೊಂಬಿಡ್ರಿ. ಒಂದು ಟೀ ಸ್ಪೂನಷ್ಟು ಟೀ ಪೌಡರನ್ನು, ಅದು ಗ್ರೀನ್ ಟೀ ಪೌಡರನ್ನು ತೆಗೆದುಕೊಳ್ಳಿ. ಆಮೇಲೆ ಅದಕ್ಕೆ 1 ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಅನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ ಇನ್ನು ಕಾಲು ಚಮಚದಷ್ಟು ಕೋಕೋನಟ್ ಆಯಿಲನ್ನು ಹಾಕಿ. ಆಮೇಲೆ ಇನ್ನೊಂದು ಕಾಲು ಚಮಚದಷ್ಟು ಗ್ಲೀಸರಿನ್ ಇದ್ದರೆ ಹಾಕಿ, ಇಲ್ಲ ಅಂದರೂ ಪರವಾಗಿಲ್ಲ. ಇವು ಅಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ರೋಸ್ ವಾಟರನ್ನು ಹಾಕ್ಕೊಳ್ಳಿ. ರೋಸ್ ವಾಟರನ್ನು ಅದಕ್ಕೆ ಎಷ್ಟು ಹದ, ಪೇಸ್ಟ್ ಹದ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಲಸ್ಕೊಳ್ಳಿ. ನೀ ಎಷ್ಟು ಉಪಯೋಗ ಎಷ್ಟು ಹಾಕಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಪೇಸ್ಟ್ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದು ಅರ್ಧ ಗಂಟೆ ಅದನ್ನು ಹಾಗೇ ಬಿಟ್ಬಿಡಿ. ಯಾಕಂದರೆ ಅದು ನೆನಿಬೇಕು. ನೆನೆದ್ರೇ ಆವಾಗ ಅದು ಗ್ರೀನ್ ಟೀ ಇರುತ್ತಲ್ಲ, ಅದ್ರದ್ದು ರಸನ ಅದರಲ್ಲಿ ಬಿಡುತ್ತೆ. ಹಾಗಾಗಿ ಅದನ್ನು ಆಮೇಲೆ ಹಚ್ಕೊಂಡ್ರೆ ಅದರದ್ದು ಉಪಯೋಗ ಆಗುತ್ತೆ. ಏನಂದರೆ ಅದು ಅರ್ಧ ಗಂಟೆ ಆದಮೇಲೆ ನೀವು ಫಸ್ಟ್ ಮುಖವನ್ನು ತೊಳ್ಕೊಬೇಕು. ತೊಳ್ಕೊಂಡು ಆದಮೇಲೆ ಈ ಪೇಸ್ಟ್ ಮಾಡ್ಕೊಂಡಿರ್ತೀರಲ್ಲ, ಈ ಪೇಸ್ಟನ್ನು ಮುಖಕ್ಕೆ ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಬಿಡಿ ಒಣಗೋಕೆ. ಒಣಗಿದಾದಮೇಲೆ ಅದು ಡ್ರೈ ಆಗುತ್ತಲ್ಲ, ಆಮೇಲೆ ನಿಮ್ಮ ಕೈನ ಸ್ವಲ್ಪ ತ್ಯಾವ ಮಾಡಿಕೊಂಡು ನೀಟಾಗಿ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ಆಮೇಲೆ ಪೇಸ್ಟನ್ನು ನೀರಿನಿಂದ ಮಾತ್ರ ತೊಳ್ಕೊಬೇಕಾಗ್ತದೆ. ಸೋಪನ್ನು ಯೂಸ್ ಮಾಡ್ಕೋಬೇಡಿ. ಈ ಥರ ತೊಳ್ಕೊಂಡಾದಮೇಲೆ ನಿಮ್ಗೆ ಅವಾಗೇ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಅಂತ. ಇದೇ ಥರ ನೀವು ವಾರದಲ್ಲಿ ಒಂದು 3 ಸರಿ ಆದರೂ ನೀವು ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ ಚೇಂಜಸ್ ಆಗೋದು ನಿಮಗೆ ತಿಳಿತದೆ. ಆಮೇಲೆ ಇದೇ ಥರ ನಿಮಗೆ ಮಾಹಿತಿ ಬೇಕಾದರೆ ನಾನು ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ನೀವು ಯಾರು ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೇ ಪ್ರೆಸ್ ಮಾಡಿ. ಆಮೇಲೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಇವತ್ತಿಗೆ ನನ್ನ ಧನ್ಯವಾದಗಳು.